ಇತ್ತೀಚೆಗೆ ಪುತ್ತೂರಿನ ಒಂದು ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಮಾತಾಡ್ತಾ ಏನು ಹೇಳಿದರೆ ಕೇಳಿ.
ಸಮಾನತೆಯ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ, ಸಮ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಉಳ್ಳವರು ಇಲ್ಲದೇದವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬರ್ಬೇಕಾಗ್ತದೆ. ಇದನ್ನೇ ಬಸವಣ್ಣವರು ಹೇಳಿದ್ರು.
ಚಾರಿಟಿ ಬಿಗಿನ್ಸ್ ಎಟ್ ಹೋಮ್ ಅಂತಾರೆ. ಅಂದರೆ ಬೇರೆಯವರಿಗೆ ಬಿಟ್ಟಿ ಉಪದೇಶ ಕೊಡೋಕ್ಕೂ ಮುಂಚೆ ಅದನ್ನು ನಾವು ಮಾಡಬಹುದಾ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಅಂದರೆ ಒಂದು ಆತ್ಮಾವಲೋಕನ ಮಾಡಬೇಕು, ಇಂಟ್ರೋಸ್ಪೆಕ್ಟ್ ಮಾಡಬೇಕಾಗತ್ತೆ, ನಾವು ಮಾಡಬಹುದಾ ಇದನ್ನು ಅಂತ. ಅದ್ರ ಬಗ್ಗೆ ಆಮೇಲೆ ಮಾಡೋಣ. ಬಟ್ ಫಸ್ಟಿಗೆ ಉಳ್ಳವರು ಅಂದರೆ ಯಾರು? ಇವಾಗ ಉದಾಹರಣೆಗೆ ಇವಾಗ ನನ್ನ ಹತ್ರ ಒಂದು ಸೈಕಲ್ ಇದೆ, ಇನ್ನೊಬ್ಬರ ಹತ್ರ ಸೈಕಲ್ ಇಲ್ಲ ಅಂದ್ಕೊಳ್ಳಿ. ಸೊ ಅವನ ಕಣ್ಣಲ್ಲಿ ನಾನು ಉಳ್ಳವನು. ಸೊ ನನ್ನ ಹತ್ರ ಇರೋ ಸೈಕಲ್ನ ಮಾರಿ ನಾವಿಬ್ಬರು ಅರ್ಧ ಅರ್ಧ ತೊಗೊಂಡು ಇಬ್ಬರ ಹತ್ರನೂ ಸೈಕಲ್ ಇಲ್ಲದೆ ಇರೋದು ಸಮಾಜವಾದನ? ಅಂದರೆ ಇದರಲ್ಲಿ ಏನಾದರೂ ಅರ್ಥ ಇದೆಯಾ? ಅಥವಾ ಇಡೀ ದೇಶಕ್ಕೆ ಮೂರನೇ ಶ್ರೀಮಂತ ಸಿ ಎಂ ದಾನ ಮಾಡೋದ್ರಲ್ಲಿ ಅರ್ಥ ಇದೆಯಾ? ಈಗ ಇಡೀ ದೇಶಕ್ಕೆ ಮೂರನೇ ಶ್ರೀಮಂತ ಸಿ ಎಂ ಯಾರು ಅಂತ ಗೊತ್ತಾ? ಹೇಳೋದಾ? ಸೊ ನಾನು ಆಗಲೇ ಹೇಳಿದಾಗೆ ಚಾರಿಟಿ ಬಿಗಿನ್ಸ್ ಎಟ್ ಹೋಮ್ ಅಂತಾರೆ. ಅಂದರೆ ಬೇರೆಯವರಿಗೆ ನೀವು ದಾನ ಧರ್ಮ ಹಂಚಿ ಉಂಡರೆ ಹಶುವಿಲ್ಲ ಅನ್ನೋ ತತ್ವ ಸಿದ್ಧಾಂತಗಳನ್ನು ಬೋಧನೆ ಮಾಡೋದಕ್ಕೂ ಮುಂಚೆ ನೀವು ಅದನ್ನು ಮಾಡಬಹುದಾ ಅಂತ ನೀವು ಯೋಚನೆ ಮಾಡಬೇಕು. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, practice it even before you preach to someone else. ಮತ್ತು ನೀವೇನೋ ಬಡವರಲ್ಲ, ಪ್ರತಿ ಐದು ವರ್ಷಕ್ಕೆ ನಿಮ್ಮ ಎಲೆಕ್ಷನ್ ಅಫಿಡವಿಟ್ ಪ್ರಕಾರ ನಿಮ್ಮ ಆಸ್ತಿ ಇಪ್ಪತ್ತಿಪ್ಪತ್ತು ಕೋಟಿ, ಆನ್ ಅನ್ ಆ್ಯಾವ್ರೇಜ್ ಹದಿನೈದರಿಂದ ಇಪ್ಪತ್ತು ಕೋಟಿ ಜಾಸ್ತಿ ಆಗ್ತಾ ಇದೆ. ಸೊ ಬೇಸಿಕಲಿ ಯಾರು ಉಳ್ಳವರು, ಯಾರು ಡೊನೇಟ್ ಮಾಡೋಕ್ಕೆ ಶುರು ಮಾಡಬೇಕು, ಯಾರು ಸಮಾಜವಾದದ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿದ್ದಾರೋ ಅವ್ರಿಗೆ ಆಲ್ರೆಡಿ ದಾನ ಮಾಡಿರ್ಬೇಕಾಗಿತ್ತು. ಅಂದರೆ ನೀವು ಮಾಡ್ತಾ ಇರೋದೇನು ನೀವೇ ಕೇಳಿ.
ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನ ಹಂಚ್ಬಿಟ್ಟಿದ್ದಾರೆ. ನಮಗೆ ಕಾಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು ಮೂರು ಎಕರೆ ಹದಿನಾರು ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ. ಅರವತ್ತು ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಹಾಗಾದ್ರೆ.
ಸೊ ಮೂಡಾದವ್ರು ನಿಮ್ಮ ಜಾಗ ತೊಗೊಂಡಿದ್ದಾರೆ ಅಂತ ನೀವು ಅವ್ರ ಹತ್ರ ಅರವತ್ನಾಲ್ಕು ಕೋಟಿ ರೂಪಾಯಿ ಕೇಳ್ತಾ ಇದ್ದೀರಾ. ನಿಮ್ಮ ಹತ್ರ ಏನು ಕಡಿಮೆ ಇದೆಯಾ ದುಡ್ಡು? ನಿಮ್ಗೆ ಯಾಕೆ ಬೇಕಿತ್ತ ಅರವತ್ನಾಲ್ಕು ಕೋಟಿ ರೂಪಾಯಿ? ಸಮಾಜಕ್ಕೋಸ್ಕರ ಬಿಟ್ಕೊಡ್ಬೋದಾಗಿತ್ತಲ್ಲ. ನೀವು ಸಮಾಜವಾದದಲ್ಲಿ ನಂಬಿಕೆ ಇಟ್ಟವ್ರು ನೀವು, ಆದರೆ ನೀವು ಹಾಗೆ ಮಾಡಲಿಲ್ಲ. ಉಪದೇಶ ಮಾಡೋಕ್ಕೆ ಮಾತ್ರ ಉಳ್ಳವರು ತ್ಯಾಗ ಮಾಡಬೇಕು, ಆದರೆ ನೀವು ಮಾತ್ರ ಒಳ್ಳೊಳ್ಳೆ ಏರಿಯಾದಲ್ಲಿ ಸೈಟ್ ಮಾಡಬೇಕಾ? ಬೇರೆಯವ್ರಿಗೆ ಮಾತ್ರ ಸಮಾಜವಾದದ ಫೈಟು, ನಿಮಗೆ ಮಾತ್ರ ಮೂಡಾದಲ್ಲಿ ಸೈಟು. ಇದೇ ಹೇಳಿದ್ರ ಬಸವಣ್ಣ ಅವರು? ಇದೇನಾ ಬಸವ ತತ್ವ ನೀವು ನಂಬಿರುವಂಥದ್ದು? ಸೊ ಈ ಪುತ್ತೂರಿನ ಸಮಾವೇಶದ ತುಂಬ ನೀವು ಕಾಯಕ, ದಾಸೋಹ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರಿ. ನಾನು ದಾಸೋಹದ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕೆಂದರೆ ಅದಕ್ಕೂ ನಿಮಗೂ ಏನು ಜಾಸ್ತಿ ಸಂಬಂಧ ಇಲ್ಲ. ಆದರೆ ಕಾಯಕ ಇದ್ರ ಬಗ್ಗೆ ಮಾತಾಡಿದ್ರಿ. ಸೊ ನೀವೇನು ಕಾಯಕ ಮಾಡ್ತಾ ಇದ್ದೀರಾ? ನೀವು ಮೊನ್ನೆ ಪೊಲೀಸರದ್ದು ಅದೇನೋ ಟೋಪಿ ಎಲ್ಲ ಚೇಂಜ್ ಮಾಡಿದ್ರಿ, ಅವ್ರ ತಲೆ ಮೇಲೆ ಟೋಪಿ ಇಟ್ಬಿಟ್ಟು ಹೇಳ್ತಾ ಇದ್ರಿ, ನೀವು ಕರ್ನಾಟಕದಲ್ಲಿ ಪೊಲೀಸರು ಡ್ರಗ್ಸ್ ಮುಕ್ತ ಮಾಡಬೇಕು ನೀವು ಅಂತ ಹೇಳಿದ್ರಿ. ಪೊಲೀಸರಿಗೆ ಟೋಪಿ ಕೊಟ್ಟುಬಿಟ್ಟು ಡ್ರಗ್ಸ್ ಮುಕ್ತ ಮಾಡು ಅಂದರೆ ಹೇಗೆ ಮಾಡ್ತಾರೆ? ಅವ್ರ ಕೈಲಿ ತುಪಾಕಿ ಕೊಡಬೇಕು, ತುಪಾಕಿ ಕೊಟ್ಟ ಮೇಲೆ ಅದನ್ನು ಯೂಸ್ ಮಾಡೋಕ್ಕೆ ಬಿಡಬೇಕು. ಮತ್ತು ಈ ನಾರ್ಕೋ ಟೆರರಿಸಮಲ್ಲಿ ಯಾರು ಜಾಸ್ತಿ ಇದ್ದಾರೆ ಅಂತ ನಮಗೆ ನಿಮಗೆ ಎಲ್ಲ ಗೊತ್ತಿರ್ಬೋದು. ಆದರೂ ಸಿದ್ದರಾಮಯ್ಯನವ್ರು ನೀವು ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ತರಿಸ್ಕೊಳ್ಳಿ. ಯಾರು ಕರ್ನಾಟಕದಾದ್ಯಂತ ಡ್ರಗ್ಸ್ ಜಾಲದಲ್ಲಿ ಜಾಸ್ತಿ ಸಿಕ್ಕಾಕೊಳ್ತಾ ಇರೋದು, ಅವರಿಂದ ಯಾರಿದ್ದಾರೆ, ಅದ್ರಲ್ಲಿ ಬರೋ ಫಂಡಿಂಗು ಯಾವ ಯಾವ ಟೆರರಿಸ್ಟ್ ಗ್ರೂಪ್ಗಳಿಗೆ ಹೋಗ್ತಾ ಇದೆ, ಇದನ್ನೆಲ್ಲ ತರಿಸ್ಕೊಂಡು ನೀವು ಒಮ್ಮೆ ನೋಡಿ ನೋಡ್ಬಿಟ್ಟು ಅಂಥವ್ರ ಮೇಲೆ ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬಹುದಾ ಅಂತ ಪೊಲೀಸರಿಗೊಂದ್ಸತಿ ಹೇಳಿ. ಸೊ ಇದು ನಿಜವಾದ ಕಾಯಕ ನೀವು ಮಾಡಬೇಕಾಗಿರೋದು. ನೀವು ಅವರ ಆತ್ಮಸ್ಥೈರ್ಯವನ್ನು ತುಂಬಬೇಕು ನೀವು. ಆದರೆ ನೀವು ಮಾಡೋದೇನು?
ಏ ಪೊಲೀಸ್, ಏ ಪೊಲೀಸ್, ನಾನು ಬರ ಇಲ್ಲಿ. ಅವ್ನು ಯಾವನವನು ಲೇ, ಅವ್ನು ಯಾವನವನು ಲೇ, ಯಾವನವನು ಎಸ್ ಪಿ, ಯಾವನವನು ಎಸ್ ಪಿ.
ಒಬ್ಬರು ಸೀನಿಯರ್ ಪೊಲೀಸ್ ಆಫೀಸರ್ಗೆ ಸ್ಟೇಜ್ ಮೇಲೆ ಈ ಥರ ಅವಮಾನ ಮಾಡ್ತೀರಾ, ಆಮೇಲೆ ಮತ್ತೆ ಅದೇ ಪೊಲೀಸ್ ಪೇದೆಗಳ ಮುಂದೆ ನಿಂತ್ಕೊಂಡು ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು, ನೀವು ಯಾರಿಗೂ ಭಯ ಪಡಬಾರ್ದು, ಸರ್ಕಾರಗಳಿಗೆ ಭಯ ಪಡಬಾರ್ದು ಅಂತೆಲ್ಲ ಹೇಳ್ತೀರಾ. ಹೆಂಗೆ ಬರುತ್ತೆ ಅವರಿಗೆ ಮನಸ್ಸು ಮಾಡೋದಕ್ಕೆ ಕೆಲಸನ? ನೀವು ಸದನದಲ್ಲಿ ನಿಂತ್ಕೊಂಡು ಹೇಳ್ತೀರಾ ಅಯ್ಯ ಎಂದರೆ ಸ್ವರ್ಗ, ಎಲಹೋ ಎಂದರೆ ನರಕ ಅಂತ.
ಬಸವಾದಿ ಶರಣರು ಹೇಳಿದ್ರು, ಅಯ್ಯಾ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ.
ಆದರೆ ನೀವು ಮಾಡೋದೇನು?
ಏ ಪೊಲೀಸ್, ಏ ಪೊಲೀಸ್, ನಾನು ಬರ ಇಲ್ಲಿ. ಅವ್ನು ಯಾವನವನು ಲೇ, ಅವ್ನು ಯಾವನವನು ಲೇ.
The point that I'm trying to prove here is, ನೀವು ಬಸವಣ್ಣನವರನ್ನು ನಿಮ್ಮ ಪೊಲಿಟಿಕಲ್ ಮೈಲೇಜ್ಗೆ ಯೂಸ್ ಮಾಡ್ಕೊತಾ ಇದ್ದೀರಾ. ಬಾಯಲ್ಲಿ ಬಸವಣ್ಣ, ನಡತೆಯಲ್ಲಿ ಅಂತಾದರೆ ಹಿಂದೂ ಸಮಾಜ ನಿಮ್ಮನ್ನೊಪ್ಪತ್ತಾ?
ಅವ್ನು ಯಾವನವನು ಲೇ.